ವಿಜಯನಗರದ ಅಲಂಕಾರವಾಗಿ ಹೊಳೆಯುತ್ತಿದ್ದ ಶೂರ ಸಮರ್ಥ ರಾಜ. ಕನ್ನಡ, ತೆಲುಗು, ಸಂಸ್ಕೃತಕ್ಕೆ ಆಶ್ರಯ ನೀಡಿದ ಸಾಹಿತ್ಯಪ್ರಿಯ. ಧೈರ್ಯ, ನೀತಿ, ನ್ಯಾಯದಲ್ಲಿ ಪ್ರಸಿದ್ಧನಾದ ಆಂಧ್ರಭೋಜ. ಆನೆ, ಕುದುರೆ, ಸೈನ್ಯ, ಮಹಾರಥಗಳೊಂದಿಗೆ ದಿಗ್ಗಜ ಸಾಮ್ರಾಟ್.
ನಮಸ್ಕಾರ ಶಿಕ್ಷಕರೇ, ನಾನು ಕೂಡ ಒಬ್ಬ ಶಿಕ್ಷಕ. ವಿದ್ಯಾರ್ಥಿಗಳ ಜೀವನಕ್ಕೆ ಬೆಳಕು ತರುವಂತಹ ಜವಾಬ್ದಾರಿ ನಮ್ಮ ಕೈಯಲ್ಲಿದೆ ಎಂಬುದು ನನಗೆ ಯಾವಾಗಲೂ ಹೆಮ್ಮೆ. ನಾವು ಬೋಧಿಸುವ ಪ್ರತಿಯೊಂದು ಪಾಠವು ಮಕ್ಕಳ ಭವಿಷ್ಯ ಕಟ್ಟುವಂತಹ ಅಸ್ಥಿಪಂಜರ. ಆದರೆ ಇಂದಿನ ಕಾಲದಲ್ಲಿ ವಿದ್ಯಾರ್ಥಿಗಳು ವಿಜುವಲ್ ಮೂಲಕ ಕಲಿತ್ರೆ ಇನ್ನೂ ಬೇಗ ಅರ್ಥ ಮಾಡಿಕೊಳ್ಳುತ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಆದ ಕಾರಣಕ್ಕಾಗಿ ಇಂದು ನಾನು ನಿಮ್ಮೊಂದಿಗೆ ಒಂದು ಅತಿ ಉಪಯುಕ್ತವಾದಂತಹ ವಿಷಯ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಹೇಗೆ ನಾವು ಶಿಕ್ಷಕರಾಗಿ ನಮ್ಮ ಪಾಠಗಳನ್ನ ನಾಲ್ಕೈದು ನಿಮಿಷದಲ್ಲಿ ಆನಿಮೇಟೆಡ್ ವಿಡಿಯೋ ಆಗಿ ತಯಾರಿಸಬಹುದು ಅನ್ನೋದನ್ನ ಮತ್ತು ಅದನ್ನ ಯೂಟ್ಯೂಬ್ನಲ್ಲೇ ಹಂಚಿಕೊಂಡು ಸಮಾಜದಲ್ಲಿ ನಾವು ಇನ್ನಷ್ಟು ಹೆಸರು ಕೀರ್ತಿಯನ್ನ ಪಡೆಯಬಹುದು, ಜೊತೆಗೆ ಆದಾಯವನ್ನು ಕೂಡ ಗಳಿಸಬಹುದು. ಅಷ್ಟೇ ಅಲ್ಲದೆ ಶಿಕ್ಷಣ ಪ್ರೇಮಿಗಳಾದಂತಹ ನಾವುಗಳು ವಿದ್ಯಾರ್ಥಿಗಳಿಗೆ ಸಾಕಷ್ಟು ವಿಷಯಗಳನ್ನ ಆನಿಮೇಟೆಡ್ ಮೂಲಕ ತೋರಿಸೋದ್ರ ಮೂಲಕವಾಗಿ ಮಕ್ಕಳಿಗೆ ಬಹು ಬೇಗ ಪಾಠ ಅರ್ಥವಾಗುತ್ತೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನ ಅನ್ನೋದು ಎಲ್ಲ ಕ್ಷೇತ್ರಗಳಲ್ಲಿ ಕಾಲಿಟ್ಟಿದ್ದು, ಸ್ಪೆಷಲಿ ಈ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಸಾಕಷ್ಟು ಎ ಐ ತಂತ್ರಜ್ಞಾನದ ಮೂಲಕ ಇಂದಿನ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವಿಷಯವನ್ನ ನಾವು ಬಳಸ್ತಾ ಇದೀವಿ. ನೀವು ಎ ಐ ಮೂಲಕ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸೋದ್ರ ಮೂಲಕವಾಗಿ ಜಾಗ್ರಫಿ, ಇತಿಹಾಸ, ವಿಜ್ಞಾನ ಹೀಗೆ ಅನೇಕ ವಿಷಯಗಳನ್ನು ನೀವು ತಯಾರಿಸ್ಬೋದು. ನಾನು ಸಿಂಪಲ್ ಆಗಿ ನಿಮಗೆ ಒಂದು ಇತಿಹಾಸದ ವಿಷಯಕ್ಕೆ ತೆಗೆದುಕೊಂಡು ಅದನ್ನು ಹೇಗೆ ಬಳಸ್ಬೋದು ಅನ್ನೋದನ್ನ ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳಿಕೊಡ್ತೀನಿ. ಇದನ್ನ ನೀವು ಲ್ಯಾಪ್ಟಾಪ್ ಅಲ್ಲಾದ್ರೂ ಮಾಡ್ಬೋದು, ಇಲ್ಲ ಕಂಪ್ಯೂಟರ್ ಬಳಸಿ ಮಾಡ್ಬೋದು, ಇಲ್ಲ ಅಂತಂದ್ರೆ ನೀವು ಮೊಬೈಲಲ್ಲೇ ಈ ಕೆಲಸವನ್ನ ಮಾಡೋದ್ರ ಮೂಲಕವಾಗಿ ನೀವು ಬಹು ಬೇಗನೆ ಆನಿಮೇಟೆಡ್ ವಿಡಿಯೋನ ತಯಾರಿಸಿ ಮಕ್ಕಳಿಗೆ ಬಹಳ ಉತ್ಕೃಷ್ಟವಾಗಿ ಬೋಧನೆ ಮಾಡೋದಕ್ಕೆ ಸಹಾಯ ಆಗುತ್ತು ನನ್ನದು ಅಭಿಪ್ರಾಯ. ಹಾಗಾಗಿ ಈ ವಿಷಯವನ್ನ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಸರಿ, ಈಗ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ chat G P T open ಮಾಡ್ಕೊಳ್ಳೋಣ. Chat G P T open ಮಾಡ್ಕೊಂಡ್ ಕೂಡಲೇ ನಿಮಗೆ chat G P T dot com ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಕೂಡಲೇ ಅಲ್ಲಿ ಒಂದು ನಿಮಗೆ ಇಂಟರ್ಫೇಸ್ ಕಾಣುತ್ತೆ. ಆಕ್ಚುಲಿ ಈ ಇಂಟರ್ಫೇಸ್ ಕಂಡಾಗ ನೀವು ಚಾಟ್ ಜಿ ಪಿ ಟಿಗೆ ಲಾಗಿನ್ ಮಾಡ್ಕೊಳ್ಬೇಕಾಗತ್ತೆ. ಲಾಗಿನ್ ಮಾಡ್ಕೊಂಡ್ಮೇಲೆ ನಿಮಗೆ ಇಂಟರ್ಫೇಸ್ ಕಾಣುತ್ತೆ. ಮತ್ತೆ ಇಲ್ಲೊಂದು ಸರ್ಚ್ ಬಟನ್ ಇದೆ. ಈ ಸರ್ಚ್ ಬಟನ್ ಅಲ್ಲಿ ನಾವ್ ಏನ್ ಕೇಳಿದ್ರು ಕೂಡ ಸರ್ಚ್ ಮಾಡುತ್ತೆ. ಈಗ ನಾವು ಒಂದು ರಾಜ ಮಹಾರಾಜರ ಬಗ್ಗೆ ಸರ್ಚ್ ಮಾಡೋಣ. ರಾಜ ಮಹಾರಾಜ ಕೃಷ್ಣ ದೇವರಾಯ ರಾಜನ ವೈಭವ ತಿಳಿಸಿ ಕೊಡಿ. ನೀವು ಇಂಗ್ಲಿಷ್ ಎಲ್ಲಾದ್ರೂ ಟೈಪ್ ಮಾಡ್ಬೋದು. ತಿಳಿಸಿ ಫಾರ್ ತ್ರೀ ಡಿ ಇಮೇಜ್.
ನೀವು ಇದನ್ನ ಇಂಗ್ಲಿಷ್ ಅಲ್ಲಿ ಆದ್ರೂ ಟೈಪ್ ಮಾಡ್ಬೋದು, ಇಲ್ಲ ಕನ್ನಡದಲ್ಲಿ ಆದ್ರೂ ಟೈಪ್ ಮಾಡ್ಬಿಟ್ಟು ನೋಡಿ ಹೇಗೆ ಕೊಡ್ತಾ ಇದೆ ಅದು. ಸರಿ ಸರ್, ನಾನು ನಿಮಗೆ ನಾಲ್ಕು ಸಣ್ಣ ಸಾಲುಗಳಲ್ಲಿ ಶ್ರೀಕೃಷ್ಣನ ವೈಭವವನ್ನು ಕೊಡುತ್ತೇನೆ ಅಂತೇಳಿ ತ್ರೀ ಡಿ ಇಮೇಜ್ ಪ್ರಾಂಪ್ಟಿಗೆ ಕೊಟ್ಟಿದೆ. ನಾಲ್ಕು ಸಾಲುಗಳಲ್ಲಿ ಇದೊಂದು ನಿಮಗೆ ನಾಲ್ಕು ಸಾಲುಗಳನ್ನ ಕೊಟ್ಟಿದೆ. ನೋಡಿ, ಇದ್ರಲ್ಲಿ ಏನೇನಿದೆ ಕಂಪ್ಲೀಟ್ ಆಗಿ ಮತ್ತೆ ಇಮೇಜ್ ಪ್ರಾಂಪ್ಟ್ ಕೊಡ್ಲಾ ಅಂತ ಕೇಳ್ತಾ ಇದೆ. ಸೊ ಈಗ ನೋಡೋಣ, ಈ ನಾಲ್ಕು ಸಾಲುಗಳು ಏನಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇದನ್ನ ನಾಲ್ಕು scene three D image prompt ಕೊಡಿ, ಈ ತರ ಟೈಪ್ ಮಾಡಿ. ನೋಡಿ, ಅದ್ಭುತ. ಅದು ಏನ್ ಮಾಡ್ತದೆ, ನಾಲ್ಕು ಸೀನ್ಗಳಲ್ಲಿ ಅದೇನ್ ಮಾಡಿಕೊಡ್ತದೆ, ಕಂಪ್ಲೀಟ್ ಆಗಿ ನಿಮಗೆ ಕಂಪ್ಲೀಟ್ ಆಗಿ ನಾಲ್ಕು ಸೀನ್ಗಳನ್ನಾಗಿ ಮಾಡಿಕೊಡ್ತದೆ. ಈ ನಾಲ್ಕು ಸೀನ್ಗಳಲ್ಲಿ ನಾವೇನ್ ಮಾಡ್ಬೋದು, ಅದನ್ನ ಪ್ರಾಂಪ್ಟ್ ಅನ್ನ ಇನ್ನೊಂದರಲ್ಲಿ ಹಾಕಿ ತಯಾರು ಮಾಡ್ಬೋದು. ಸರಿ, ಹಾಗಾದ್ರೆ ಈ ನಾಲ್ಕು ಪ್ರಾಂಪ್ಟ್ ಗಳನ್ನ ಏನ್ ಮಾಡೋಣ, ಮತ್ತೆ ಏನ್ ಕೇಳೋಣ, ಮೇಲೆ ನೀಡಿದ ವಿಷಯಕ್ಕೆ ಅನುಸಾರವಾಗಿ. ನಮಗೆ ಅದು ಸರಿಯಾಗಿ ಅಂತ ಅನ್ಸ್ಲಿಲ್ಲ ಅಂದ್ರೆ ನಾವು ಮತ್ತೆ ಅದಕ್ಕೆ ಇನ್ನೊಂದ್ಸಲ ಪ್ರಾಂಪ್ಟ್ ನ ಕೊಡು ಅಂತ ಹೇಳ್ಬೋದು. ಪ್ರಾಂಪ್ಟ್ ಕೊಡಿ ಇನ್ನ ಇನ್ ಡೀಟೇಲ್ಸ್. ನೋಡಿ, ಇದು ನಿ ನಿಧಾನಾಗಿ ನಿಮ್ಗೆ ನಾಲ್ಕು ಪ್ರಾಂಪ್ಟ್ ಗಳನ್ನ ಕಂಪ್ಲೀಟ್ ಆಗಿ ಸಪ್ರೇಟ್ ಸಪ್ರೇಟ್ ಅಲ್ಲಿ ಮಾಡ್ಕೊಟ್ಟಿದೆ. ಇದನ್ನ ನಾವೇನ್ ಮಾಡ್ಬೋದು, ಅನಿಮೆಟಿಕ್ ಆಗಿ ಈ ಒಂದು ಪ್ರಾಂಪ್ಟ್ ಅನ್ನು ಇಟ್ಕೊಂಡು ಇಮೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬಹುದು. ಸರಿನಾ? ಸರಿ, ಹಾಗಾದ್ರೆ ನಾವೇನ್ ಮಾಡೋಣ, ಈಗ ಮೀಟಾ ಎ ಅಂತ ಬರುತ್ತೆ, ಇದನ್ನ ಇಮೇಜ್ ರೆಡಿ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ತೀವಿ. ಇಲ್ಲಿ ಕೂಡ ನಿಮಗೆ ಲಾಗಿನ್ ಕೇಳುತ್ತೆ. ಲಾಗಿನ್ ನಾನು ಆಲ್ರೆಡಿ ಲಾಗಿನ್ ಆಗಿರೋದ್ರಿಂದಾಗಿ ನನಗೆ ಅದು ಲಾಗಿನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಮೀಟಾ ಎ ಐ ಅಂತ ಹೊಡೆದಾಗ ನಿಮಗೆ ಈ ತರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೂಡ ಆಸ್ಕ್ ಮೀಟಾ ಎ ಐ ಅಂತ ಬರುತ್ತೆ. ನಿಮಗೆ ಫಸ್ಟ್ ಲಾಗಿನ್ ಅಂತ ಕೇಳುತ್ತೆ. ನೀವು ಯಾವ್ದೋ ಒಂದು ಇಮೇಲ್ I ಡಿನ ಅಥವಾ ಗೂಗಲ್ ಅಕೌಂಟ್ ನ ಕೊಡಿ. ಈಗ ಏನ್ ಮಾಡೋಣ, ಪ್ರಾಂಪ್ಟಿಗೆ ಹೋಗೋಣ. ಪ್ರಾಂಪ್ಟ್ ಅನ್ನ ಪ್ರಾಂಪ್ಟ್ ಒಂದಿದೆಯಲ್ಲ, ಇದನ್ನ ಕಾಪಿ ಮಾಡ್ಕೊಳ್ಳೋಣ. ನಿಧಾನವಾಗಿ ಇದನ್ನ ಕಾಪಿ ಮಾಡ್ಕೊಂಡು ಕಾಪಿ ಅಂತ ಬರುತ್ತೆ, ಇಲ್ಲಿ ಕಾಪಿ ಮಾಡ್ಕೊಳ್ಳಿ. ಮತ್ತೆ ನಾವು ನೆಕ್ಸ್ಟ್ ಬಟನ್ ಮತ್ತೆ ಮೀಟಾ ಐಗೆ ಹೋಗೋಣ. ಆಸ್ಕ್ ಮೀಟಾ ಎ ಅಂತಿದೆಯಲ್ಲ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಪೇಸ್ಟ್ ಮಾಡ್ಬಿಡೋಣ. ಪೇಸ್ಟ್ ಮಾಡಿ ಮತ್ತೆ ಇಲ್ಲಿ ಇಮೇಜ್ ಅಲ್ಲಿ ಸೈಜ್ಗಳಿದೆ, one by one, nine by sixteen, sixteen by nine. ಇದೇನಪ್ಪಾ ಅಂತಂದ್ರೆ ನೀವು ಯಾವ ತರ ನೀವು ಇಮೇಜ್ ಬೇಕು ಆ ತರ ಅದಕ್ಕೆ ನೀವು ಕೇಳ್ಬೋದು. ಸೊ ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡಾಗ ಏನಾಗುತ್ತೆ, ನಿಮಗೆ ಆ ಸೈಜ್ ಅಲ್ಲಿ ಅದು ನಿಮಗೆ ಇಮೇಜ್ ಅನ್ನ ಕ್ರಿಯೇಟ್ ಮಾಡಿ ಕೊಡುತ್ತೆ. ಈಗ ನಾವು ಅದನ್ನ ಕ್ರಿಯೇಟ್ ಮಾಡ್ಬಿಡೋಣ. ಈಗ ನಾನಿಲ್ಲಿ ನೈನ್ ಬೈ ಸಿಕ್ಸ್ಟೀನ್ ಅಂತ ಕೊಟ್ಟಿದ್ದೀನಿ. ಸೊ ನೈನ್ ಬೈ ಸಿಕ್ಸ್ಟೀನ್ ಅಲ್ಲಿ ನಾಲ್ಕು ಚಿತ್ರಗಳನ್ನು ನಿಮಗೆ ಕೊಟ್ಟಿದೆ. ಈ ನಾಲ್ಕು ಚಿತ್ರಗಳು ನೋಡಿ ಎಷ್ಟು ಅದ್ಭುತವಾಗಿ ಕೊಟ್ಟಿದೆ. ನಾಲ್ಕು ಚಿತ್ರಗಳಲ್ಲಿ ರಾಜ ಮಹಾರಾಜರ ಕಂಪ್ಲೀಟ್ ಅಲ್ಲಿ ಅಲ್ಲಿ ಏನ್ ಪ್ರಾಂಪ್ಟ್ ಇದೆಯಲ್ಲ ಆ ತರ ವೈಭವ ಕೊಟ್ಟಿದೆ. ಈಗ ಇದನ್ನ ಏನ್ ಮಾಡೋಣ, ನಾವು ಆನಿಮೇಟ್ ಅಲ್ಲಿ ಮಾಡೋಣ. ಆನಿಮೇಟ್ ಅಲ್ಲಿ ಕೊಟ್ಟಾಗ ಏನಾಗುತ್ತೆ, ಕೆಳಗಡೆ ಒಂದು ಆಪ್ಷನ್ ಇತ್ತಲ್ಲ, ನೋಡಿದ್ರಲ್ಲ ನೀವು ಆನಿಮೇಟ್ ಮಾಡೋದು. ನೋಡಿ ಈ ತರ ಎಷ್ಟು ಅದ್ಭುತವಾಗಿ ಕೊಟ್ಟಿದೆ, ಎಷ್ಟು ಚೆನ್ನಾಗಿ ಕೊಟ್ಟಿದೆ ನೋಡಿ.
ನೋಡಿ, ಇಲ್ಲಿ ನಾಲ್ಕು ಪ್ರಾಂಪ್ಟ್ಗಳೇನಿದೆಯಲ್ಲ, ಈ ನಾಲ್ಕು ಬಹಳ ಬ್ಯೂಟಿಫುಲ್ ಆಗಿ ಅನಿಮೇಷನ್ ಆಗಿದೆ. ನೀವು ರೈಟ್ ಕ್ಲಿಕ್ ಮಾಡಿಕೊಂಡು ಲಾಂಗ್ ಪ್ರೆಸ್ ಮಾಡಿದ್ರೆ ನಿಮ್ಗೆ ಡೌನ್ಲೋಡ್ ವಿಡಿಯೋ ಅಂತ ಬರುತ್ತೆ. ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ನಾಲ್ಕು ಮಾಡ್ಕೊಳ್ಳೋದು ನಾಲ್ಕು ಮಾಡ್ಕೊಳ್ಬೋದು, ಇಲ್ಲ ಒಂದು ಮಾಡ್ಕೊಳ್ಬೋದು. ಈಗ ಎರಡನೇ ಪ್ರಾಂಪ್ಟಿಗೆ ಬರೋಣ. ಎರಡನೇ ಪ್ರಾಂಪ್ಟ್ ಅಲ್ಲಿ ನೀವು ಎರಡನೇ ಪ್ರಾಂಪ್ಟ್ ಅನ್ನು ಕೂಡ ಅದೇ ತರ ಕಾಪಿ ಮತ್ತು ಪೇಸ್ಟ್ ಮಾಡ್ಕೊಳ್ಳಿ. ಆ, ಮತ್ತೆ ಬಂದು ಇಲ್ಲಿ ರಿಪ್ಲೈ ಟು ಮೀಟಾ ಐಡಿ ಅಂತ ಇದೆಯಲ್ಲ, ಅಲ್ಲಿ ಮತ್ತೆ ಸೈಜ್ ಅನ್ನ ಕ್ಲಿಕ್ ಮಾಡ್ಕೊಂಡು ಸೈಜ್ ಅಲ್ಲಿ ಏನ್ ಮಾಡಿ ಕಂಪ್ಲೀಟ್ ಆಗಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ ಮೇಲೆ ನಿಮ್ಗೆ ಅಲ್ಲಿ ಒಂದು ಮತ್ತೆ ಇಂಟರ್ಫೇಸ್ ಬರುತ್ತೆ. ಮತ್ತೆ ನಾಲ್ಕು ಚಿತ್ರಗಳನ್ನ ನಿಮ್ಗೆ ಇಲ್ಲಿ ಕೊಟ್ಟಿದೆ. ಈ ನಾಲ್ಕು ಚಿತ್ರಗಳಲ್ಲಿ ನೀವು ಯಾವ್ದನ್ ಬೇಕೋ ಅದನ್ನ ಆಯ್ಕೆ ಮಾಡ್ಕೊಳ್ಬೇಕು. ಅದರಲ್ಲಿ ಮತ್ತೆ ಏನ್ ಮಾಡಿ, ಇದರಲ್ಲಿ ಕೆಳಗಡೆಗೆ ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದನ್ನ ಅನಿಮೇಷನ್ ಅಲ್ಲಿ ಕ್ರಿಯೇಟ್ ಮಾಡಿದ್ವಿ. ಮತ್ತೆ ಇದು ಡೌನ್ಲೋಡ್ ಅಂತ ಮಾಡ್ಕೊಳ್ಳಿ. ಎಲ್ಲ ಡೌನ್ಲೋಡ್ ಆದ್ಮೇಲೆ ನೀವು ಇವನ್ನೆಲ್ಲ ಒಂದ್ ಸೈಡ್ ಹಾಕೊಂಡು ಆ ಇಮೇಜ್ ಅನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಬಹುದು. ಓಕೆ, ಸರಿ ನೋಡಿ, ಇಲ್ಲಿ ಇದು ರಚನೆಯನ್ನ ಕೊಟ್ಟಿದ್ದಾನೆ. ಇದು ಮೂರನೇ ಆಪ್ಷನ್ ಅಲ್ಲಿ ಮೂರನೇ ಪ್ರಾಂಪ್ಟ್ ಅಲ್ಲಿ ಕೊಟ್ಟಿರುವಂತದ್ದು. ಇದನ್ನು ಕೂಡ ನಿಮ್ಗೆ ಅನಿಮೇಷನ್ ಅಲ್ಲಿ ಬಳಸಿರುವಂತದ್ದು. ಈ ಅನಿಮೇಷನ್ ಗೆ ಏನ್ ಮಾಡೋಣ, ಇದನ್ನು ಕೂಡ ನಾವೇನ್ ಮಾಡೋಣ, ಈಗ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡಿದೀವಿ. ನಾಲ್ಕನೇ ಪ್ರಾಂಪ್ಟ್ ಕೂಡ ಏನಾಗಿದೆ, ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಅನ್ನ ಹಾಕೊಂಡು ನೀವು ಪ್ರಾಂಪ್ಟ್ ಅಲ್ಲಿ ಕೊಟ್ರೆ ಆಟೋಮೆಟಿಕ್ ಆಗಿ ಕಾಪಿ ಆಗುತ್ತೆ. ನೋಡಿ, ಇಲ್ಲಿ ನಾಲ್ಕು ಪ್ರಾಂಪ್ಟ್ ಗಳನ್ನ ನಾನು ಕೊಟ್ಟು ಕಂಪ್ಲೀಟ್ ಆಗಿ ರಾಜವೈಭವನ ಹೆಂಗಿರುತ್ತೆ ಅನ್ನೋದನ್ನ ಬಹಳ ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದೇನೆ. ಇವನ್ನೆಲ್ಲ ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲವೂ ಕೂಡ ನನಗೆ ಎಷ್ಟು ಬೇಕಷ್ಟು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಈಗ ನಮ್ದು ಚಿತ್ರ ಮುಗೀತು. ಈಗ ವಾಯ್ಸ್ ಮೇಕ್ ವಾಯ್ಸ್ ಅನ್ನ ಕೊಡಬೇಕಾದದ್ದು ವಾಯ್ಸ್ ಮೇಕರ್ ಡಾಟ್ ಇನ್ ಅಂತ ಹೊಡೆದ್ರೆ ನಿಮಗೆ ವಾಯ್ಸ್ ಮೇಕರ್ ಒಂದು ಆಪ್ಷನ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಫ್ರೀ ಆಗಿರುವಂಥದ್ದು. ಚಾಟ್ ಜಿ ಪಿ ಟಿ ಆಗಲಿ, ವಾಯ್ಸ್ ಮೇಕರ್ ಆಗಲಿ, ಅಥವಾ ಮೀಟಾ ಎ ಆಗಲಿ. ನೋಡಿ, ನಾನು ಆಲ್ರೆಡಿ ಒಂದು ಮಾಡಿದ್ದೊಂದು ಸ್ಕ್ರಿಪ್ಟ್ ಇದೆ, ಇದನ್ನ ತೆಗಿತೀನಿ ನಾನೀಗ. ಈ ಸ್ಕ್ರಿಪ್ಟನ್ನ ತೆಗೆದು ನೋಡಿ, ಸ್ಕ್ರಿಪ್ಟನ್ನೆಲ್ಲ ನಾನು ಸೆಲೆಕ್ಟ್ ಮಾಡಿದೆ, ಸೆಲೆಕ್ಟ್ ಮಾಡಿ ತೆಗೆದಿದ್ದೇನೆ. ತೆಗೆದು ಈಗ ಏನು ಮಾಡ್ತೀನಿ ನಾನು, ಮತ್ತೆ ಬ್ಯಾಕ್ ಬಂದು ಅಲ್ಲಿ ಕಂಪ್ಲೀಟ್ ಆಗಿ ನಮಗೇನು ಇಂಟರ್ಫೇಸ್ ಇತ್ತಲ್ಲ, ನಾವೆಲ್ಲ ಮಾಡಿದ್ದೇವಲ್ಲ ಚಾಟ್ ಜಿ ಪಿ ಟಿಯಲ್ಲಿ, ಆ ನಾಲ್ಕು ಸಾಲುಗಳ ವೈಭವವನ್ನು ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡ್ಕೊಂಡ ನಂತರ ಏನು ಮಾಡೋಣ, ಇದನ್ನ ತಂದು ಇಲ್ಲಿ ಪೇಸ್ಟ್ ಮಾಡೋಣ. ಅಂದ್ರೆ ಈ ಧ್ವನಿಯಲ್ಲಿ ಅದನ್ನ ನಾನೀಗ ಪೇಸ್ಟ್ ಮಾಡಿದೆ. ಪೇಸ್ಟ್ ಮಾಡಿದ್ರೆ ಇಲ್ಲಿ ಕೆಳಗಡೆಗೆ ಬೇರೆ ಬೇರೆ ಆಪ್ಷನ್ಗಳಿದೆ. ನೀವು ವಾಯ್ಸ್ ವ್ಯಾಲ್ಯೂಮು, ವಾಯ್ಸ್ ಸ್ಪೀಡು ಅಥವಾ ವಾಯ್ಸ್ ಪಿಚ್ ಅಂತ ಬರುತ್ತೆ. ಈ ಬೇರೆ ಬೇರೆ ಆಪ್ಷನ್ಗಳನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಈ ನಾಲ್ಕು ಪೇಸ್ಟ್ ಮಾಡಿರ್ತಕ್ಕಂಥದ್ದನ್ನ ಈಗ ನಾನು ಅದನ್ನ ಸ್ಪೀಚ್ ಅಲ್ಲಿ ಕನ್ವರ್ಟ್ ಮಾಡಿ ಮಾಡ್ಬೋದು. ನೀವು ಸ್ವತಃ ಧ್ವನಿ ಕೊಡ್ಬೋದು, ಇಲ್ಲಾಂದ್ರೆ ಈ ತರ ಧ್ವನಿನ ಕನ್ವರ್ಟ್ ಮಾಡ್ಕೊಳ್ಬೋದು. ನೋಡಿ, ಈಗ ಅದನ್ನು ಕನ್ವರ್ಟ್ ಸ್ಪೀಚ್ ಅಂತ ಕೊಟ್ಟಿದ್ದೀನಿ.
ವಿಜಯನಗರದ ಅಲಂಕಾರವಾಗಿ ಹೊಳೆಯುತ್ತಿದ್ದ ಶೂರ ಸಮರ್ಥ ರಾಜ. ಕನ್ನಡ, ತೆಲುಗು, ಸಂಸ್ಕೃತಕ್ಕೆ ಆಶ್ರಯ ನೀಡಿದ ಸಾಹಿತ್ಯಪ್ರಿಯ. ಧೈರ್ಯ, ನೀತಿ, ನ್ಯಾಯದಲ್ಲಿ ಪ್ರಸಿದ್ಧನಾದ ಆಂಧ್ರಭೋಜ. ಆನೆ, ಕುದುರೆ, ಸೈನ್ಯ, ಮಹಾರಥಗಳೊಂದಿಗೆ ದಿಗ್ಗಜ ಸಾಮ್ರಾಟ್.
ನೋಡಿ ಯಾವ ತರ ವಾಯ್ಸ್ ಅನ್ನ ಕೊಟ್ಟಿದೆ ಅಂತ ನಮ್ಗೆ ಗೊತ್ತಾಯ್ತು. ಸೊ ಇಲ್ಲಿ ಬಹಳ ಅದ್ಭುತವಾಗಿ ವಾಯ್ಸ್ ಅನ್ನ ನೀಡಿದೆ. ಸೊ ಇದನ್ನ ನಾವೇನ್ ಮಾಡೋಣ, ವಾಯ್ಸ್ ಅಲ್ಲಿ ಕನ್ವರ್ಟ್ ಮಾಡ್ಕೊಂಡ್ವಿ. ಈಗ ನೋಡಿ ನಮಗೆ ಎಲ್ಲವೂ ಆಯ್ತು. ನಾನೀಗ ಅದು ಫಿಲ್ಮೋರಾದಲ್ಲಿ ಅಷ್ಟು ಸೇರಿ ಎಡಿಟ್ ನ ಮಾಡ್ತೀನಿ. ನೀವು ಯಾವ್ದ್ರಲ್ಲಿ ಬೇಕಾದ್ರೂ ಮಾಡ್ಬೋದು. ಕೈನ್ ಸ್ಟಾರ್ ಇದೆ ಮತ್ತು ಸಾಕಷ್ಟು ರೀತಿಯ ಎಡಿಟಿಂಗ್ ಸಾಫ್ಟ್ವೇರ್ಗಳಿದೆ. ನೀವು ಎಲ್ಲವನ್ನು ಕೂಡ ಎಡಿಟಿಂಗ್ ಸಾಫ್ಟ್ವೇರ್ಗಳಲ್ಲಿ ಹಾಕೊಂಡು ಒಂದೇ ಬಾರಿಗೆ ನೀವು ಅದನ್ನ ಏನ್ ಮಾಡ್ಬೋದು, ಎಡಿಟ್ ಮಾಡ್ಕೊಳ್ಬೋದು. ಸರಿ, ಈಗ ನಾನು ಅದನ್ನ ನಾಲ್ಕನ್ನು ಎಡಿಟ್ ಮಾಡ್ತೀನಿ. ನಾಲ್ಕನ್ನು ಎಡಿಟ್ ಮಾಡಿದ ಮೇಲೆ ಅದು ಹೇಗೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಬಹಳ ನೋಡಿ, ಈಗ ನಾನು ಎಲ್ಲೆಲ್ಲಿ ಫೈಲ್ಗಳನ್ನ ಇಟ್ಟಿದ್ದೆ, ಅದು ಮ್ಯೂಸಿಕ್ ಇರ್ಬೋದು ಮತ್ತು ತ್ರೀ ಡಿ ಆನಿಮೇಷನ್ಗಳನ್ನ ಮಾಡ್ಕೊಂಡಿರುವಂತಹ ವಿಡಿಯೋಸ್ ಇರ್ಬೋದು, ಅವನ್ನೆಲ್ಲವನ್ನು ಕೂಡ ಒಂದ್ ಕಡೆ ಸೆಟ್ ಮಾಡ್ಕೊಂಡು ನಂತರ ನಾನು ಏನ್ ಮಾಡ್ತೀನಿ, ಅದನ್ನ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ವಿಡಿಯೋ ಎಡಿಟಿಂಗ್ ನೋಡಿ, ವಿಡಿಯೋ ಎಡಿಟಿಂಗ್ ಮಾಡಿದ ಮೇಲೆ ಅದು ಯಾವ ತರ ಬರುತ್ತೆ ಅಂತ ಫ್ರೆಂಡ್ಸ್ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ಬಹಳ ಅದ್ಭುತವಾದಂತಹ ರಚನೆಯನ್ನ ನಾವೀಗ ನೋಡ್ಬೋದು.
ವಿಜಯನಗರದ ಅಲಂಕಾರವಾಗಿ ಹೊಳೆಯುತ್ತಿದ್ದ ಶೂರ ಸಮರ್ಥ ರಾಜ. ಕನ್ನಡ, ತೆಲುಗು, ಸಂಸ್ಕೃತಕ್ಕೆ ಆಶ್ರಯ ನೀಡಿದ ಸಾಹಿತ್ಯಪ್ರಿಯ. ಧೈರ್ಯ, ನೀತಿ, ನ್ಯಾಯದಲ್ಲಿ ಪ್ರಸಿದ್ಧನಾದ ಆಂಧ್ರಭೋಜ. ಆನೆ, ಕುದುರೆ, ಸೈನ್ಯ, ಮಹಾರಥಗಳೊಂದಿಗೆ ದಿಗ್ಗಜ ಸಾಮ್ರಾಟ್.
ಇದು ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ಅಂತಂದ್ರೆ, ಮಕ್ಕಳಿಗೆ ನಾವು ಈ ತರ ಚಿತ್ರವನ್ನ ತೋರ್ಸೋದ್ರಿಂದಾಗಿ, ಅನಿಮೇಟೆಡ್ ಆಗಿ ತೋರ್ಸೋದ್ರಿಂದಾಗಿ ಮಕ್ಕಳಿಗೆ ಬಹಳ ಬ್ಯೂಟಿಫುಲ್ ಆಗಿ ಅರ್ಥವಾಗತ್ತೆ ಮತ್ತು ಬಹು ಬೇಗನೆ ಮಕ್ಕಳು ಅರ್ಥ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾನು ಹೇಳೋದೇನಪ್ಪಾ ಅಂತಂದ್ರೆ, ನಮ್ ಸಮಯ ಸಿಕ್ಕಾಗ ಮೊಬೈಲಲ್ಲೇ ಈ ತರ ಬಳಸಿ ನಾವು ಮೊಬೈಲಿಗೆ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಕೂಡ ಮಾಡ್ಬೋದು. ಮಕ್ಕಳಿಗೆ ಬಹಳ ಬೇಗನೆ ಅರ್ಥವಾಗುವಂತ ರೀತಿ ವಿಡಿಯೋ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಉಪಯುಕ್ತ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸಹೋದ್ಯೋಗಿ ಶಿಕ್ಷಕರೊಂದಿಗೆ ಹಂಚ್ಕೊಳ್ಳಿ. ಮತ್ತು ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರೈಬ್ ನನಗೆ ಹೊಸ ಪ್ರೇರಣೆಯನ್ನ ನೀಡುತ್ತದೆ.